ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ನಮಸ್ತೆ.
ಇದೊಂದು Maruti Suzuki eight hundred ಅಲ್ಲ ಗಾಡಿ ಇದು?
ಹೌದು sir, Maruti eight hundred.
ಮಾಡಲ್ ಮಾಡಲ್ ಎಷ್ಟು?
Sir, two thousand five model.
Ownership ಎಷ್ಟೈತೆ?
ಓನರ್ ಸರ್ ನಾಲ್ಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ರೆಡಿ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ರನ್ನಿಂಗ್ ಎಂಬತ್ತು ಸಾವಿರ.
ಎಂಬತ್ತು ಸಾವಿರ ಇದೆಯಾ?
ಹಾಂ ಸರ್.
ಟೈರ್ಗಳನ್ನು?
ಟೈರ್ಗಳು sir seventy five fifty percent ಇದೆ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಸರ್, ಲಾಸ್ಟ್ ತೊಂಬತ್ತಾದ್ರೆ ಕೊಡಮಂತ ಮಾಡೀನಿ.
ಅದಲ್ಲ, ಫೀಚರ್ಸ್ ಗಾಡಿದು.
ಫೀಚರ್ಸ್ ಅಂದರೆ ಒಳಗಡೆ ಊಫರ್ ಇದ್ದೀನಿ, ಊಫರು ಟೈಪು, ಸೀಟು ಗೀಟು ಎಲ್ಲ ನೀಟ್ನೆಸ್ ಇದಾವೆ.
ಹಾಂ. ಹಾಂ. ಹಾಂ.
ಗಾಡಿಯಲ್ಲಿ ಚೆನ್ನಾಗಿದೆ ಬ್ರೋ.
ಮ್ಯೂಸಿಕ್ ಪ್ಲೇಯರು ಈ ಥರ ಹಾಕ್ಸಿದ್ದೀರಾ?
ಮ್ಯೂಸಿಕ್ ಸಿಸ್ಟಮ್ ಅಂದರೆ ಅದು ಟಿ ವಿ ಥರ ಇರುತ್ತಲ್ಲ, ಅದು ಹಾಕ್ಸಿಲ್ಲ.
ಹಾಂ, ಅದೇ ಗೊತ್ತಾಯ್ತು, ಮಾಮೂಲಿ.
ಅದೇ ಟೈಪ್. ಹ್ಞೂ ಹ್ಞೂ ಮಾಮೂಲು ಟೈಪ್ ಇದೆ.
ನಾರ್ಮಲ್ ಇದೆಯಾ?
ಅದಕ್ಕೆ ಹ್ಞೂ ನಾರ್ಮಲ್ ಟೈಪ್ ಇದೆ. ಅದಕ್ಕೆ ಸ್ವಲ್ಪ ಊಪರ್ ಕಲೆಕ್ಷನ್ ಇದೆ.
ಹಾಂ.
ಹ್ಞೂ ಎಲ್ಲ ಚೆನ್ನಾಗಿದೆ ಗಾಡಿ.
ಇದು ಪೆಟ್ರೋಲ ಗಾಡಿ?
Sir, petrol M P five engine ಗಾಡಿ.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಫುಲ್ ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಹಾಂ ಸರ್, ಟೈರಾ?
ಹಾಂ.
ಸರ್, ಹೇಳಿದ್ನಲ್ಲ, ಐವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಇದೆ.
ಇದು ಪೆಟ್ರೋಲ್ ಎಲ್ ಪಿ ಜಿ ಏನಾದ್ರು ಫಿಟೆಡ್ ಇದೆಯಾ?
ಸರ್, ಎಲ್ ಪಿ ಜಿ ಅಂದರೆ ಕಾರ್ಬೋಟ್ರ್ ಇಂಜಿನ್ ಇರುತ್ತಾ, ಇದು ಎಂ ಪಿ ಫೈವ್ ಇಂಜಿನ್ ಸಲಿಗೆ ಪೆಟ್ರೋಲ್ ಇರುತ್ತೆ.
ಹಾಂ ಹಾಂ ಹೌದಾ?
ಹ್ಞೂ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಸರ್, ಲಿಂಗಸೂರು.
ಯಾವುದು?
ರಾಯಚೂರು ಡಿಸ್ಟಿಕ್ ಬಲ್ಲಿ ಲಿಂಗಸೂರು ತಾಲೂಕು.
ಲಿಂಗಸೂರು ಹತ್ರನಾ?
ಹ್ಞೂ ಸರ್.
ರಾಯಚೂರು ಡಿಸ್ಟಿಕ್ ನಿಮ್ಮದು?
ಹಾಂ ಹಾಂ ಸರ್.
ಎಷ್ಟು ಹೇಳ್ತೀರಾ ರೇಟ್ ಇದು?
ಸರ್, ಲಾಸ್ಟ್ ತೊಂಬತ್ತಕ್ಕಾದ್ರೆ ಕೊಡಮಂತ ಮಾಡಿದ್ವಿ ಸರ್.
ತೊಂಬತ್ತು ಸಾವಿರನಾ?
ಹಾಂ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಎರಡು ಸಾವಿರದ
ಐದರ ಮಾಡಲು.
ಐದು ಮಾಡಲು. ಓನರ್ ಎಷ್ಟು ಅಂದ್ರಿ?
ಹಾಂ ಸರ್, ಓನರ್ ನಾನೇ ನಾಲ್ಕನೇ ಓನರು.
ನೀವು ನಾಲ್ಕು ಓನರಾ?
ಹಾಂ ಸರ್.
ತೊಂಬತ್ತು ಸಾವಿರ ಫೈನಲ್, ನೆಗೋಷಿಯೇಟ್ ಮಾಡ್ತೀರಾ?
ಸರ್, ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿಕೊಡ್ತೀವಿ.
ಎಲ್ಲಿಗೆ ಬರ್ತೀರಾ ಡೇಟ್ ಫೈನಲ್ ಇದು?
ಹಾಂ ಸರ್.
ಫೈನಲ್ ಅಂತ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಸರ್, ಎಂಬತ್ತೈದು ತನಕ ಮಾಡಿಕೊಡಮ್ ಸರ್.
ಎಂಬತ್ತೈದು ಮಾಡ್ಕೊಡ್ತೀರಾ?
ಹ್ಞೂ ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಹಾಂ ಕಳ್ಸ್ಕೊಡ್ತೀನಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಕಳ್ಸ್ಕೊಡ್ತೀನಿ ಸರ್. ನಮಗೊಂದು ಇಟಿಯೋಸ್ ಇದ್ರೆ ನೋಡಿ ಸರ್ ಒಂದು.